ಬಾಗಲಕೋಟೆ ಜಿಲ್ಲೆ ಲೋಕಾಪುರ ಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ 275ನೇ ಜಯಂತಿ ಕಾರ್ಯಕ್ರಮ ಟಿಪ್ಪು ಸುಲ್ತಾನ್ ಸಂಘದ ವತಿಯಿಂದ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗಣಿ ಉದ್ದಿಮೆದಾರರಾದ ಗುರುರಾಜ್ ಉದ್ಪುಡಿಯವರು, ಟಿಪ್ಪು ಸುಲ್ತಾನ್ ಅವರು ಕರ್ನಾಟಕದ ಮೈಸೂರು ಸಾಮ್ರಾಜ್ಯದ ಒಬ್ಬ ಪ್ರಮುಖ ಆಡಳಿತಗಾರರಾಗಿದ್ದರು. ಆದರೆ ಅವರ ಆಳ್ವಿಕೆ ಮತ್ತು ಪ್ರಭಾವ ಮಹಾರಾಷ್ಟ್ರಕ್ಕೂ ವಿಸ್ತರಿಸಿತ್ತು. ಅವರ ಸಾಮ್ರಾಜ್ಯವು ಇಂದಿನ ಕರ್ನಾಟಕದ ದೊಡ್ಡ ಭಾಗವನ್ನು ಒಳಗೊಂಡಿತ್ತು. ಟಿಪ್ಪು ಸುಲ್ತಾನ್ ಅವರು ತಮ್ಮ ಆಡಳಿತದಲ್ಲಿ ಮಹಾರಾಷ್ಟ್ರದ ಭಾಗಗಳಲ್ಲೂ ಯುದ್ಧಗಳನ್ನು ನಡೆಸಿದ್ರು. ಆದರೆ ಮಹಾರಾಷ್ಟ್ರವನ್ನು ತಮ್ಮ ಸಾಮ್ರಾಜ್ಯಕ್ಕೆ ಸಂಪೂರ್ಣವಾಗಿ ಸೇರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದರು.
ಭಾರತೀಯ ಆಗಿ ಬ್ರಿಟಿಷರ ವಿರುದ್ಧ ಹೋರಾಡ್ಯಾರ ಮತ್ತು ಆ ಕಾಲ್ನ್ಯಾಗ ಕರ್ನಾಟಕನ ಉಳಿಸಿದಂಥ ವ್ಯಕ್ತಿ. ಆಮೇಲೆ ಬ್ರಿಟಿಷರು ಬೇರೆಯವ್ರು ಕೂಡ್ಕೊಂಡು ಬಂದ ಟಿಪ್ಪುನ ಮೇಲೆ ದಾಳಿ ಮಾಡಿದ, ಟಿಪ್ಪು ಸೋತಾನ. ಆ ಸೋತಾಗ ನಮ್ಮ ಕರ್ನಾಟಕ ರಾಜ್ಯ ವಿಭಜನೆ ಆಕೈತಿ. ಅವಾಗ ಮಹಾರಾಷ್ಟ್ರ ಕರ್ನಾಟಕ ಆಗ್ತೈತಿ, ಹೈದರಾಬಾದ್ ಕರ್ನಾಟಕ ಆಕೈತಿ. ಹಿಂಗಾಗಿ ಅವಾಗ ಕರ್ನಾಟಕ ಹೊಡಿತೈತಿ, ಅಲ್ಲಿ ತನಕ ಹೊಡೆದಿದ್ದಿಲ್ಲ. ಆಮೇಲೆ ನಮ್ಮ ಜನ ಕರ್ನಾಟಕ ಒಂದಾಗಬೇಕಂತ.
ಕಾರ್ಯಕ್ರಮದಲ್ಲಿ ಮಾಜಿ ಅಂಜುಮನ್ ಕಮಿಟಿ ಅಧ್ಯಕ್ಷರಾದ ಜನಾಬ್ ಅಲ್ ಸಾಬ್ ಯಾದವಾಡ್, ಹಾಲಿ ಅಧ್ಯಕ್ಷರಾದ ಹಸನ್ ಡೋಂಗ್ರಿ ಮಾಲಿಂಗ್ಪುರ್, ಅಂಜುಮನ್ ಕಮಿಟಿ ಸದಸ್ಯರಾದ ಸೈಯದ್ ನದಾಫ್, ರೆಹಮಾನ್ ತೋರ್ಗಲ್, ಟಿಪ್ಪು ಸುಲ್ತಾನ್ ಸಂಘದ ಹಾಲಿ ಅಧ್ಯಕ್ಷರಾದ ಲಾಲ್ ಸಾಬ್ ಗುದ್ಗಿ, ಮಾಜಿ ಟಿಪ್ಪು ಸುಲ್ತಾನ್ ಕಮಿಟಿ ಅಧ್ಯಕ್ಷರಾದ ಚಮನ್ ಚೌಧರಿ, ಶಬ್ಬೀರ್ ಚೌಧರಿ, ಸಿದ್ದು ಕಿಲಾರಿ, ಕಲ್ಮೇಶ್, ಅನ್ವರ್ ಮುಧೋಳ್, ನಬಿಸಾಬ್ ಇಂಗಳಗಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. BHEEMVAD NEWS, ಲೋಕಾಪುರ್.